ಚಿತ್ರದ ನಟರಾದಂತಹ ಹಾಗೆ ಛಾಯಾಚಿತ್ರದ ನಟರಾದಂತಹ ಆನಂದ್ ಆರ್ಯ ಅವರು ಅವರ ಅನಾರೋಗ್ಯದಿಂದ ಬಳತಾ ಇದ್ರು ಇವಾಗಲೂ ಕೂಡ ಅನಾರೋಗ್ಯದಲ್ಲಿ ಬಳಕ್ತಾ ಇದಾರೆ ಸೊ ಎರಡು ಕಿಡ್ನಿ ಕೂಡ ಅವರಿಗೆ ಫೇಲ್ಯೂರ್ ಆಗಿ ಸೊ ಡಯಾಲಿಸಿಸ್ ನಲ್ಲಿ ಇವಾಗ ಪ್ರೋಸೆಸ್ ನಲ್ಲಿ ಇದ್ದಾರೆ ಸೊ ಅವ್ರಿಗೆ ಸರ್ಜರಿ ಅವಶ್ಯಕತೆ ಇದೆ ಸೊ ಆನಂದ್ ಆರ್ಯ ಜೂನಿಯರ್ ಅಪ್ಪು ಜೂನಿಯರ್ ಅಪ್ಪು ಅವರು ಸೊ ನಮ್ಮ ಅಪ್ಪು ವರ್ಜಿನಲ್ ಅಪ್ಪು ಅವರು ತೀರ್ಕೊಂಡಾಗ ಅವರ ಚಿತ್ರ ಅರ್ಧಂಬರ್ಧ ಆಗಿತ್ತು ಫುಲ್ ಮಾಡಿಕೊಟ್ಟಿದ್ದು ಜೇಮ್ಸ್ ಚಿತ್ರನ ಇವರೇ ಸೊ ಆ ಚಿತ್ರ ಆಗಿ ಮತ್ತೆ ಛಾಯಾಚಿತ್ರನ ಎಲ್ಲ ಆದರೂ ಎಲ್ಲ ಫುಲ್ ಕಂಪ್ಲೀಟ್ ಆಗಿ ಮತ್ತೆ ಛಾಯಾಚಿತ್ರ ಆಗಿ ಅದು ಕೂಡ ಪಬ್ಲಿಕ್ ಆಯಿತು ಎಲ್ಲ ಫಿಲಮ್ ಆದ್ಮೇಲೆ ಇವ್ರಿಗೆ ಇನ್ನೊಂದು ಚಿತ್ರಕ್ಕೆ ಅವಕಾಶ ಸಿಕ್ಕಿ ಆ ಚಿತ್ರದಲ್ಲಿ ನಟನೆ ಮಾಡೋ ಟೈಮ್ ನಲ್ಲಿ ಅವ್ರಿಗೆ ಅನಾರೋಗ್ಯ ಅಂತ ಗೊತ್ತಾಯ್ತು ಅಂದ್ರೆ ಯಾವ್ದೋ ಅನಾರೋಗ್ಯ ಸ್ಥಿತಿನಲ್ಲಿ ಹಾಸ್ಪಿಟಲ್ ಹೋದಾಗ ಎರಡು ಕಿಡ್ನಿ ಫೇಲ್ಯೂರ್ ಆಗಿದೆ ಅಂತ ಗೊತ್ತಾಯ್ತು ಸೊ ಆ ಟೈಮ್ ನಲ್ಲಿ ಯಾಕೆ ಸಣ್ಣ ಆಗ್ತಾ ಇದ್ರೆ ಅಂತ ಅವ್ರಿಗೆ ಗೊತ್ತಾಗ್ತಾ ಓಕೆ ನೋಡಿದ್ರೆ ಹಾಸ್ಪಿಟಲ್ ತೋರಿಸ್ದಾಗ ಎರಡು ಕಿಡ್ನಿ ಫೇಲ್ಯೂರ್ ಆಗಿದೆ ಸೊ ನಮ್ಮ ಆನಂದ್ ಅವ್ರಿ ಅವ್ರ ನಿಜ್ ಎರಡ್ ಸಾವಿರದ ಹದಿನೇಳ ಸುಮಾರು ಏಳು ವರ್ಷದಿಂದ ಅವರ ನಮ್ಮ ಬಾಂಧವ್ಯ ಸುಮಾರು ಕರೋಕೆ ಪ್ರಾರಂಭದ ದಿನಗಳಿಂದನೂ ಕೂಡ ಅವರು ನಮ್ಮ ಜೊತೆನಲ್ಲಿ ಇದ್ದಾರೆ ಸ್ವರ ಸಂಗಮ ಫ್ಯಾಮಿಲಿಯಿಂದನೂ ಕೂಡ ನಮ್ಮ ಜೊತೆನಲ್ಲಿ ಯಾವಾಗ್ಲೂ ಕೂಡ ಅಷ್ಟು ಖುಷಿಯಿಂದ ಇದ್ದಂತ ವ್ಯಕ್ತಿ ಒರಿಜಿನಲ್ ಅಪ್ಪು ಇದ್ದಾಗ್ಲೂ ಕೂಡ ಆ ವ್ಯಕ್ತಿತ್ವ ಈ ವ್ಯಕ್ತಿತ್ವ ಎರಡು ಹೋಲಿಕೆ ಆಗ್ತಾ ಇತ್ತು ಸೊ ನಾವು ಅವಾಗ್ಲೂ ಅವರು ಏನೋ ಹೇಳ್ಕೊಡ್ತಿರ್ಲಿಲ್ಲ ಆನಂದ್ ಅಂತ ಒರಿಜಿನಲ್ ಹೆಸರು ಅವ್ರದ್ದು ಸೊ ನಾವು ಯಾವಾಗ್ಲೂ ಅಪ್ಪು ಅಪ್ಪು ಬ್ರೋ ಅಪ್ಪು ಬ್ರೋ ಅಂತಾನೆ ಕರಿತಾ ಇದ್ವಿ ನಿಜವ್ರು ಸಂತೋಷ ಆಗುತ್ತೆ ಆ ವ್ಯಕ್ತಿಗೆ ಈ ರೀತಿ ಆಗಿದೆ ಅಂದ್ರೆ ತುಂಬಾನೇ ನೋವಾಗುತ್ತೆ ನನಗೆ ತುಂಬಾ ನೋವಾಗುತ್ತೆ ಸುಮಾರು ನಮ್ಮ ಫ್ಯಾಮಿಲಿ ನಲ್ಲಿ ಅವರ ಸ್ಥಿತಿಯನ್ನ ನೋಡಿ ಎಲ್ಲ ಕಡೆನೂ ನಾನು ಕೆಲವೊಂದು ಪೋಸ್ಟ್ ಶೇರ್ ಮಾಡಿದೆ ಸೊ ಅವ್ರ ಕೈಲಾಗಿತ್ತ ಸಹಾಯವನ್ನ ಮಾಡಬೇಕು ಅಂತ ಅವರು ಎಷ್ಟಿದೆಯೋ ಅಷ್ಟು ಸಹಾಯವನ್ನು ಮಾಡಿದರೆ ಸೊ ಅವರಿಗೆ ಆಸ್ಪಿಟ್ಲಿಗೆ ಅಂತ ಸರ್ಜರಿಗೆ ಅಂತ ಹಣದ ಅವಶ್ಯಕತೆ ಇದೆ ಹಾಗಾಗಿ ನಾವು ಸುಮಾರು ಎಲ್ಲ ಸ್ನೇಹಿತರುಗಳ ಸೇರಿ ನಾವೆಷ್ಟು ಆಗ್ಬೇಕೋ ಅಷ್ಟನ್ನ ಅವ್ರಿಗೆ ಮಾಡ್ತಾ ಇದ್ವಿ ನಮ್ಮ ಕಲಾವಿದರ ಕಡೆಯಿಂದ ಕಲಾವಿದರ ಕಡೆಯಿಂದ ಎಷ್ಟು ಸಹಾಯ ಆಗುತ್ತೋ ಎಲ್ಲರೂ ಕೂಡ ನಾವು ಒಂದು ವೇದಿಕೆ ಕೂಡ ಒಂದು ಮಾಡಬೇಕು ಅಂತ ಅನ್ಕೊಂಡಿದ್ವಿ ಆ ಒಂದು ಸಹಾಯಾರ್ಥಕ್ಕಾಗಿ ದಯಮಾಡಿ ಎಲ್ಲರೂ ಕೂಡ ಕೈ ಜೋಡಿಸಿ ನಿಮ್ಮ ಮೂಲಕ ಯಾವ ರೀತಿನಲ್ಲಿ ಹೆಲ್ಪ್ ಆಗುತ್ತೋ ಯಾವ ರೀತಿನಲ್ಲಿ ನಿಮ್ಗೆ ಹೆಲ್ಪ್ ಮಾಡಕ್ ಆಗುತ್ತೋ ನೀವು ಕೈಯಿಂದ ಕೊಡಿ ಅಂತ ಹೇಳಕ್ ಆಗಲ್ಲ ನೀವು ನಿಮ್ಮ ಸ್ನೇಹಿತರ ಕಡೆಯಿಂದ ಆಗಿರ್ಬೋದು ನೀವು ಆಗಿರ್ಬೋದು ಯಾರೇ ಆಗಿದ್ರು ಕೂಡ ಕಲಾವಿದರ ಸಂಘದ ಕಡೆಯಿಂದ ನಮ್ ನಿಮ್ ಕಡೆಯಿಂದಾನೇ ಆಗಿರ್ಬೋದು ಯಾವ ಕಡೆಯಿಂದನೇ ಆದ್ರೂ ಕೂಡ ಆ ವ್ಯಕ್ತಿ ಪುನಃ ನಮ್ಮ ಜೊತೆನಲ್ಲಿ ಸ್ಟ್ರಾಂಗ್ ಆಗಿ ನಮ್ಮ ವ್ಯಕ್ತಿ ನಮ್ಮ ಜೊತೆನಲ್ಲಿ ಮತ್ತೆ ಚಿತ್ರಗಳನ್ನ ನಿರ್ಮಾಣ ಮಾಡಬೇಕು ಜೊತೆನಲ್ಲಿ ಒಬ್ಬ ನಾಯಕ ನಟ ಅಂತ ಇನ್ನು ಹತ್ತಾರು ವರ್ಷಗಳಲ್ಲಿ ನಮ್ಮ ಆ ಅಪ್ಪನ ನಾವು ಕಳ್ಕೊಂಡಿದೀವಿ ಈ ಅಪ್ಪನ್ನ ನಾವು ಯಾವತ್ತು ಕಳ್ಕೊಳ್ಳೋದು ಬೇಡ ನಿಜವಾಗ್ಲು ಅವ್ರು ಯಾವಾಗ್ಲೂ ನಮ್ಮ ಜೊತೆಲಿ ಇರಬೇಕು ಅಂತ ನಾನು ಇಷ್ಟಪಡ್ತೇನೆ ಆ ವ್ಯಕ್ತಿತ್ವ ಈ ವ್ಯಕ್ತಿತ್ವ ಎರಡೂ ಹೋಲಿಕೆ ಒಂದೇ ಇರೋದ್ರಿಂದ ನಿಜವಾಗ್ಲು ಆ ವ್ಯಕ್ತಿಗೆ ಅನಾರೋಗ್ಯ ಅಂತ ತಿಳಿದಾಗ ಅಷ್ಟು ನೋವಾಗಿದೆ ನನ್ಗೆ ನಮ್ಮ ಕುಟುಂಬದವರು ಕೂಡ ಎಷ್ಟೋ ಸ್ನೇಹಿತರು ನಮ್ಮ ಕುಟುಂಬದ ಫ್ಯಾಮಿಲಿ ಗ್ರೂಪ್ ನಲ್ಲಿ ಶೇರ್ ಮಾಡಿದಾಗ ಅಪ್ಪು ಅವ್ರಿಗೆ ಈ ತರ ಆಗ್ಬಿಡ್ತಾ ಅಪ್ಪ ಅವ್ರಿಗೆ ತರ ಆಯ್ತಾ ಅಂತ ಎಷ್ಟೋ ಸರಿ ತುಂಬಾನೇ ಬೇಜಾರು ಮಾಡ್ಕೊಂಡು ಅವ್ರ ಕೈಲಾಗಿ ಸಹಾಯವನ್ನು ಮಾಡಿದ್ದಾರೆ ದಯಮಾಡಿ ಇದನ್ನ ವೈಯಕ್ತಿಕ ಕೋರಿಕೆ ನಿಮ್ ಕೈಲಿ ಏನ್ ಯಾವ ರೀತಿನಲ್ಲಿ ಸಹಾಯ ಮಾಡಕ್ ಆಗುತ್ತೆ ಆ ರೀತಿಯಲ್ಲಿ ಸಹಾಯ ಮಾಡಿ ಥ್ಯಾಂಕ್ ಯು ಸೋ ಮಚ್ ಸತೀಶ್ ಅವರ ಏನಾದ್ರು ಒಂದ್ ಎರಡು ಮಾತಾಡ್ಬೇಕು ನಿಮ್ಮ ಆತ್ಮೀಯ ಸ್ನೇಹಿತರು ಬಾರ್ಲಿಯ ಸ್ನೇಹಿತರು ಕುಚುಕ್ಕು ಫ್ರೆಂಡ್ ಅವರು ನಿಮ್ಗೆ ಒಂದ್ ಎರಡು ಮಾತುಗಳು ಹೇಳ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ ಒಂದ್ ಇನ್ಸಿಡೆಂಟ್ ಹೇಳ್ಕೊಳಕೆ ಇಷ್ಟಪಡ್ತೇನೆ ತೆಲುಗು ಮಾರಕಸ್ತ್ರ ಬರ್ತಾ ಇತ್ತು ಹೈದರಾಬಾದ್ಗೆ ಹೋಗಿದ್ವಿ ಪ್ರೆಸ್ ಮೀಟ್ಗೆ ಮಹರ್ಶಿ ಮೇಡಮ್ ಎಲ್ಲರೂ ಸಹ ಹೋಗಿದ್ವಿ ಸೊ ಇಂದ ಬರಬೇಕಾದ್ರೆ ನೈಟ್ ಒಂದು ಏಳು ಗಂಟೆ ಟೈಮಲ್ಲಿ ಅವರೇ ಕಾರ್ ಡ್ರೈವ್ ಮಾಡ್ತಾಯಿದ್ರು ಮುಗಲ್ ಬ್ಲೆಡ್ ಬಂತು ಮುಗಲ ಬಯಲು ಯಾಕೆ ಬ್ಲೆಡ್ ಬರ್ತಾ ಇದೆ ತುಂಬ ಈಟೇನ ಆಗಿರಬೇಕು ಅಲ್ಲಿ ಕ್ಲೈಮೇಟ್ ಎಲ್ಲ ಹೊಂದ್ಕೋತಾ ಇಲ್ಲ ಅದೇ ನಮಗೆ ಫಸ್ಟ್ ಸಿಮ್ ಸಿಂಟಮ್ಸ್ ಅಂತ ಅನ್ನಿಸ್ತು ಅದಾದಮೇಲೆ ತುಂಬ ಕೇರ್ ಮಾಡಿಕೊಂಡು ಇದ್ವಿ ಏನೂ ಆಗಿಲ್ಲ ಯಾಕಂದರೆ ಏನೂ ಸಿಂಟಮ್ಸೇ ಇಲ್ಲ ಕಿಡ್ನಿ ಹೋಯ್ತು ಅಂದರೆ ಎಲ್ರಿಗೂ ಗೊತ್ತಿರೋದೇನು ಯೂರಿನ್ ಸ್ಟಾಪ್ ಆಗುತ್ತೆ ಮೇಯ್ನ್ ಅದರಲ್ಲೇ ಗೊತ್ತಾಗೋದು ಅವ್ರಿಗೆ ಆತರದ್ದು ಯಾವ್ದು ಇರ್ಲಿಲ್ಲ ಬಟ್ ಸಣ್ಣ ಆಗ್ತಾ ಇದ್ರು ಮುಂದಿನದೊಂದು ಒಂದು ಸಿನಿಮಾ ಇತ್ತು ಆ ಸಿನಿಮಾಗೋಸ್ಕರ ಸಣ್ಣ ಆಗ್ತಾ ಇದಾರೆ ಯೋಗ ಎಲ್ಲ ಮಾಡ್ತಾ ಇದ್ರು ಜಿಮ್ ಎಲ್ಲ ಮಾಡ್ತಾ ಇದ್ರು ಅದಕ್ಕೆ ಅಂತ ನಾವು ಅನ್ಕೊಂಡ್ ಸುಮ್ನೆ ಇದ್ವಿ ಆಮೇಲೆ ಜ್ವರ ಬಂತು ಜ್ವರ ಆದ್ಮೇಲೆ ಹಾಸ್ಪಿಟ್ಲಿಗೆ ಹೋದ್ರು ಈ ತರ ಕಿಡ್ನಿ ಇದಾಗಿದೆ ಅಂತ ಹೇಳಿ ಒಂದ್ ವಾರ ಟ್ರೀಟ್ಮೆಂಟ್ ಕೊಟ್ರು ಮನೆಗ್ ಕಳ್ಸಿದ್ರು ಡಯಾಲಿಸಿಸ್ ಮಾಡಿಸ್ಬೇಕು ಹಂಗೇಂಗೆ ಅಂತ ನಾವು ಮಾಡಿಸಬೇಕಾ ಮಾಡಿಸ್ಬಾರ್ದ ಆ ಡೌಟ್ ನಮ್ಗೆ ಹೋಗಿದೆ ಅಂತ ಹೇಳ್ತಾ ಇದಾರೆ ಯಾ ಹೆಂಗ್ ನಂಬೋದು ಸಡನ್ ಆಗಿ ಇಷ್ಟೇನ ದಿನ ಇವತ್ತು ಹೋಗಿದೆ ಅಂತ ಮತ್ತೆ ಒಂದಿನ ಹನ್ನೆರಡು ಗಂಟೆ ರಾತ್ರಿ ನಲ್ಲಿ ಇದು ತುಂಬಾ ನೋವಿಂದ ಹೇಳ್ಕೋಬೇಕಾಗುತ್ತೆ ಬಟ್ ಅವ್ರಿಗೆ ಗೊತ್ತಿರ್ಲಿಲ್ಲ ಹನ್ನೆರಡು ಹನ್ನೆರಡುವರೆ ನೈಟ್ ಎದೆ ನೋವು ಬಂತು ಬೆಳಿಗ್ಗೆ ಆರು ಗಂಟೆಗೆ ಇವರೇ ಗಾಡಿ ಎತ್ಕೊಂಡು ಹಾಸ್ಪಿಟ್ಲ್ಗೆ ಹೋದ್ರು ಅದೇ ಹಾಸ್ಪಿಟ್ಲ್ ಹಾಗಾಗ್ಲೇ ಮೂರುವರೆ ಲಕ್ಷ ಖರ್ಚಾಗಿತ್ತು ಹಾಸ್ಪಿಟಲ್ ಪೇ ಮಾಡ್ಬಿಟ್ಟು ಕರ್ಕೊಂಡ್ ಬಂದಿದ್ವಿ ಕರ್ಕೊಂಡ್ ಬಂದ್ ಬೆಳಿಗ್ಗೆ ಅವರೇ ಗಾಡಿ ಎತ್ಕೊಂಡು ಹೋಗ್ತಾರೆ ನಂಗೆ ಯಾಕೋ ಚೆಸ್ಟ್ ಪೇನ್ ಬರ್ತಾ ಇದೆ ಅಂತ ಇವ್ರ ಐ ಸಿ ಕರ್ಕೊಂಡು ಹೋಗ್ಬಿಟ್ಟು ಇನ್ನು ಅರ್ಧ ಅವರ್ ಆದ್ಮೇಲೆ ಡಾಕ್ಟರ್ ಬಂದು ನನ್ಗೆ ನಮ್ಗೆ ಹೇಳ್ತಾರೆ ಡೌಟ್ ಗ್ಯಾರಂಟಿ ಇಲ್ಲ ನೀವು ಬೇಕಾದ್ರೆ ಬೇರೆ ಹಾಸ್ಪಿಟಲ್ ಹೋಗಿ ಏನ್ ಮಾತಾಡ್ಬೇಕು ಏನ್ ಹೇಳ್ಬೇಕು ಅಂತ ಬೇರೆ ಎಲ್ಲ ಫಸ್ಟ್ ಇಂದ ಚೆಕ್ ಮಾಡ್ಬೇಕು ಇವ್ರು ಯಾಕೆ ಆಗ್ತಾ ಏನಾಗಿದೆ ಅವ್ರು ಇಲ್ಲ ಬದುಕೊಳ್ ಡೌಟ್ ಆಗಲ್ಲ ಅಂತಾನೆ ಹೇಳ್ತಾ ಇದಾರೆ ನೀವು ಯಾವ ಹಾಸ್ಪಿಟಲ್ ಬೇಕಾದ್ರೂ ಕರ್ಕೊಂಡೋಗಿ ನಮ್ಮಲ್ಲಂತೂ ಆಗಲ್ಲ ಸಡನ್ ಆಗಿ ಆ ಟೈಮಲ್ಲಿ ನಮ್ಗೆ ಕೈ ಕಾಲು ಇಲ್ಲ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ನಲವತ್ತೆಂಟು ಗಂಟೆ ಆದ್ಮೇಲೆ ಅವ್ರಿಗೆ ಗೊತ್ತಿಲ್ಲದೆ ಕಣ್ಣಲ್ಲಿ ಫಸ್ಟ್ ನೀರು ಬಂತು ನೀರು ಬಂದಾಗ ಅನಿಸ್ತು ಓಕೆ ಸಕೊಮ್ಮದಲ್ಲಿದ್ದಾರೆ ಅವ್ರು ಮತ್ತೆ ನೆನ್ಪಿರುತ್ತೋ ಇಲ್ಲೋ ಏನು ಜ್ಞಾಪಕ ಇರುತ್ತೋ ಇಲ್ಲೋ ಗೊತ್ತಿಲ್ಲ ಒಂದು ಒಳ್ಳೆ ಸ್ನೇಹಿತ ಅಂತ ಯಾಕೆ ಹೇಳ್ಕೊತೀನಿ ಅಂತಂದ್ರೆ ಅವ್ರು ಇಡೀ ಕುಟುಂಬ ಇತ್ತು ಎಲ್ರು ಇದ್ರು ಐಸಿನಲ್ಲಿ ಒಬ್ಬರನ್ನೇ ಮಾತ್ರ ಬಿಡ್ತಾ ಇದ್ರು ಸೊ ಅವ್ರಿಗೆ ಹೆಚ್ಚಾಗಿ ಫಸ್ಟು ಜ್ಞಾಪಕ ಬಂದ ತಕ್ಷಣ ಅಂತ ಸೊ ಅದು ನಾನು ನನ್ನ ಬದುಕಿರೋವರೆಗೂ ಋಣಿಯಾಗಿರ್ತೀನಿ ಅದೆಷ್ಟೇ ಕಷ್ಟ ಆದ್ರೂ ನಾನು ನಿಂತಿರ್ತೀವಿ ಇನ್ನೊಂದು ಏನಂದ್ರೆ ಇವತ್ತು ಅವರು ಪಬ್ಲಿಕ್ ಅಲ್ಲಿ ಸಿನಿಮಾ ಮಾಡಿದ್ದಾರೆ ಈಗಾಗ್ಲೇ ಒಂದು ಎರಡು ಎರಡೂವರೆ ಲಕ್ಷ ರೂಪಾಯಿವರೆಗೂ ಜನ ತಾವಾಗೆ ನಾವು ಯಾರನ್ನೂ ಕೇಳಿಲ್ಲ ಅಂದ್ರೂ ಅವ್ರವರೇ ಮಾತಾಡ್ಕೊಂಡು ಅವ್ರವ್ರು ಕೊಟ್ಟಿದ್ದಾರೆ ಈಗ ನಾವು ಹೇಳ್ಬೋದು ನಾವಿದೀವಿ ನೀವಿದ್ದೀವಿ ಯಾರು ಬೇಕಾದ್ರೂ ಹೇಳ್ಬೋದು ಬಟ್ ಅವ್ರು ಪಬ್ಲಿಕ್ ಪ್ರಾಪರ್ಟಿ ಆಗಿರೋದ್ರಿಂದ ಪ್ರತಿಯೊಬ್ಬರದ್ದು ಒಂದೊಂದು ರೂಪಾಯಿ ಋಣನೂ ಇರಲಿ ಅವ್ರ ಇವತ್ತು ಬದುಕಿ ಇಲ್ಲಿವರೆಗೂ ಬಂದು ಮತ್ತೆ ನಿತ್ಕೋತಾರಂತೆ ಕನ್ಸು ಮನ್ಸಲ್ಲೂ ತಿಳ್ಕೊಂಡಿದ್ದ ಬಂದಿದ್ದಾರೆ ಇನ್ನು ನಾವು ಕಾಪಾಡ್ಕೊತೀವಿ ಆ ಧೈರ್ಯ ನಮಗಿದೆ ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ ಧನ್ಯವಾದ ನಿಜವಾಗ್ಲು ಸರ್ ನಿಮ್ಮಂತ ಸ್ನೇಹಿತರುಗಳನ್ನ ಬಾಲ್ಯ ಸ್ನೇಹಿತರುಗಳನ್ನ ಅವ್ರು ಪಡೆದಿದ್ದಾರೆ ಅಂದ್ರೆ ಅವರು ಪುಣ್ಯ ಮಾಡಿದ್ದಾರೆ ಅಂತ ಹೇಳಬೇಕು ಅವ್ರು ನಿಮಗೆ ಪುಣ್ಯ ಮಾಡಿದ್ರು ನಿಮ್ಗೆ ಅವ್ರ ಪುಣ್ಯ ಮಾಡಿದಾರೋ ಆ ದೇವರು ನಿಜವಾಗ್ಲೂ ಕಾಪಾಡ್ತಾನೆ ಇಬ್ ಎಲ್ಲರನ್ನು ಚೆನ್ನಾಗಿಟ್ಟಿರ್ಲಿ ನಿಮ್ಮ ನಾನು ಸರಿತ ಸಿಸ್ಟರ್ ಕೂಡ ನಾನು ನೆನಪು ಮಾಡ್ಕೊಳ್ಳಿಕ್ ಇಷ್ಟಪಡ್ತೀನಿ ಈ ಸಮಯದಲ್ಲಿ ಸೊ ಆ ವ್ಯಕ್ತಿತ್ವ ಆ ವ್ಯಕ್ತಿ ಹೆಣ್ಮಗು ದಿನೇಶ್ ಬ್ರದರ್ ತುಂಬಾ ಹತ್ಕೊಂಡು ನನ್ನ ಹತ್ರ ಹೇಳಿದಾಗ ನನ್ಗೆ ತುಂಬಾನೇ ಫೀಲ್ ಆಯ್ತು ನನಗೆ ನಾನು ಅವತ್ತು ಊಟನೇ ಮಾಡಿಲ್ಲ ನಿಜವಾಗ್ಲೂ ಆ ವ್ಯಕ್ತಿ ಆ ವ್ಯಕ್ತಿ ಆಗಿದೆ ಅಂದ್ರೆ ಅವತ್ತು ಊಟನೇ ಮಾಡ್ಕ ಮನಸ್ಸೇ ಆಗ್ಲಿಲ್ಲ ಊಟನೂ ಮಾಡ್ಲಿಲ್ಲ ಸೊ ನಮ್ಮ ಫ್ಯಾಮಿಲಿನಲ್ಲಿ ತುಂಬಾನೇ ಬೇಜಾರು ಮಾಡ್ಕೊಂಡ್ರು ಅವ್ರಿಗೆ ಹೇಗೆ ಅವ್ರ ಪರಿಚಯ ನಮ್ಗೆ ಎಲ್ಲರಿಗೂ ಇದೆ ನಮ್ ಕುಟುಂಬಕ್ಕಿದೆ ಥ್ಯಾಂಕ್ ಯು ಎಲ್ಲ ಕಲಾವಿದ್ರು ಕಲಾವಿದ್ರಿಗೋಸ್ಕರ ಎಲ್ಲರೂ ನಾವು ಕೂಡ ಪುಟ್ಟ ಕಲಾವಿದ್ರು ಹವ್ಯಾಸಿ ಕಲಾವಿದ್ರು ಎಲ್ಲ ಹುಟ್ಟು ಕಲಾವಿದ್ರು ಕೂಡ ಎಲ್ಲರೂ ಕೂಡ ಅವರವ್ರಿಗೆ ಸಪೋರ್ಟ್ ಮಾಡಿ ಕೈ ಮುಗಿದು ಮನವಿಯನ್ನ ಮಾಡ್ಕೊಳ್ತಾನೆ ಆ ಒಬ್ಬ ಕಲಾವಿದನನ್ನ ಬೆಳೆಸೋಣ ಇನ್ನು ಆರೋಗ್ಯದ ಸ್ಥಿತಿಯನ್ನ ಚೇತರಿಸಿಕೊಳ್ಳೋ ರೀತಿನಲ್ಲಿ ತಾಯಿ ಚಾಮುಂಡೇಶ್ವರಿ ಆರೋಗ್ಯವನ್ನು ಕೊಟ್ಟು ನಿಮ್ಮೆಲ್ಲರ ಅವರಿಗೆ ಆಶಕ್ತಿಯನ್ನ ತುಂಬಲಿ ಅಂತ ಹಾಗೆ ಕೇಳ್ಕೊಳ್ಲಿಕ್ಕೆ ಇಷ್ಟಪಡ್ತೇನೆ ಸುಮಾರು ಒಂದು ಎಂಟು ವರ್ಷಗಳ ಒಂದು ಪರಿಚಯ ಹೀಗೆ ನಮ್ಮ ಒಂದು ಕರೋಕೆ ಇದರಿಂದ ಧೈರ್ಯ ಕೆಡಬೇಡಿ ನಿಮಗೋಸ್ಕರ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಅದರಲ್ಲಿ ಬರುವಂಥ ಪೂರ್ತಿ ಹಣವನ್ನು ನಮ್ಮ ಕೈಲಾದಷ್ಟು ಕಲಾವಿದರ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ನಾವು ತಮಗೆ ಸಹಾಯ ಮಾಡ್ತೀವಿ ಅಂತೇಳ್ಬಿಟ್ಟು ಈ ಒಂದು ಶುಭ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಧೈರ್ಯ ಕೆಡಬೇಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಲೋಕೇಶ್ ಅವ್ರ